ನಮಸ್ಕಾರ ಸ್ನೇಹಿತರೆ, welcome to my YouTube channel Vismaya Loka. ದಕ್ಷಿಣ ಭಾರತದಲ್ಲೇ ಅತ್ಯಂತ ಪ್ರಸಿದ್ಧವಾದ ಶಬರಿಮಲೆ ಯಾತ್ರೆಗೆ ಹೋಗುವ ಮುನ್ನ ಹಿರುಮುಡಿಯನ್ನು ಏಕೆ ಕಟ್ಟಿಕೊಳ್ಳುತ್ತಾರೆ, ಹಾಗೆಯೇ ayyappa ಸ್ವಾಮಿ ಭಕ್ತರು ಕಪ್ಪು ಬಟ್ಟೆಯನ್ನು ಏಕೆ ಧರಿಸುತ್ತಾರೆ, hirumudi ಕಟ್ಟುವ ಉದ್ದೇಶ ಮತ್ತು ವಿಧಾನಗಳು ಏನು, ಇದೆಲ್ಲದನ್ನು ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಈಗ ನಮ್ಮ ಊರಿನ ಕಡೆ ಯಾವ ರೀತಿಯಲ್ಲಿ ಹಿರುಮುಡಿಯನ್ನು ಕಟ್ತಾರೆ ಇದರ ಪೂರ್ತಿ ವಿಧಾನಗಳನ್ನು ನೋಡೋಣ. ನಾವು ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನಾವು ಮಾಲೆ ಧರಿಸಿದ್ದಂತಹ ಶ್ರವಣ ಬೆಳಗೊಳದ ಈಶ್ವರನ ದೇವಸ್ಥಾನಕ್ಕೆ ಬಂದ್ವಿ. ಅಷ್ಟರಲ್ಲಾಗಲೇ ನಮ್ಮ ಗುರುಸ್ವಾಮಿಗಳಾದಂತಹ ಮಾದೇವಣ್ಣನವರು ಹಾಗೂ ಕೃಷ್ಣಪ್ಪನವರು hirumudi ಕಟ್ಟಲಿಕ್ಕೆ ಎಲ್ಲ ಪೂಜಾ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದರು. Ayyappa ಸ್ವಾಮಿಯ ಆರಾಧನೆಯನ್ನು ಮಾಡ್ತಾ 18 ಮೆಟ್ಟಲುಗಳಿಗೆ ದೀಪವನ್ನು ಹಚ್ಚಿ ದೇವರ ಪೂಜೆಯನ್ನು ಮಾಡಿದೆವು. ಅಷ್ಟರಲ್ಲಿ ಮನೆಯಿಂದ ತಂದಿದ್ದಂತಹ ತೆಂಗಿನಕಾಯಿಯನ್ನು ಗುರುಸ್ವಾಮಿಗಳು ತುಪ್ಪವನ್ನು ತುಂಬಲಿಕ್ಕೋಸ್ಕರ ರೆಡಿ ಮಾಡ್ತಾ ಇದ್ರು.
ಲೋಕ ಮಾತಾಯೇ ಸ್ವಾಮಿಯೇ ವೀರನೇ ಅಪ್ಪನೇ
ಸ್ವಾಮಿಯೇ ayyappa ಸ್ವಾಮಿಯಪ್ಪ ಶರಣಮ್ಮಪ್ಪ ಕಾಪಾಡಪ್ಪ ಸ್ವಾಮಿಯೇ ayyappa ಸ್ವಾಮಿಯಪ್ಪ ಶರಣಮ್ಮಪ್ಪ Pampa ಶಿಶುವೇ ಕಾನನವಾಸ ಪಂದಳರಾಜ ಸ್ವಾಮಿಯೇ ayyappa ಸ್ವಾಮಿಯಪ್ಪ ಸ್ವಾಮಿಯೇ
ayyappa ಸ್ವಾಮಿಯೇ ayyappa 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 ಸ್ವಾಮಿಯೇ ayyappa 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 ಸ್ವಾಮಿಯೇ ayyappa ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಓಂ ಸ್ವಾಮಿಯೇ ಹರಿಹರ ಸುತನಾನಂದ ಚಿತ್ತ ನಯ್ಯನಯ್ಯಪ್ಪ ಸ್ವಾಮಿಯೇ
ಶರಣಮಯ್ಯಪ್ಪ.
Ayyappa ಸ್ವಾಮಿಯ ಮಾಲಾಧಾರಿಗಳು ಕಪ್ಪು ಬಟ್ಟೆಯನ್ನು ಏಕೆ ಧರಿಸುತ್ತಾರೆಂದರೆ, Ayyappa ಸ್ವಾಮಿಯು ಶನೇಶ್ವರನಿಗೆ ನೀನು ನನ್ನ ಭಕ್ತರಿಗೆ ತೊಂದರೆ ಕೊಡಬೇಡ ಎಂದು ಕೇಳುತ್ತಾನೆ. ಆಗ ಶನೇಶ್ವರನು, ನಾನು ದೇವಾನುದೇವತೆಗಳನ್ನೇ ಬಿಟ್ಟಿಲ್ಲ, ನನ್ನ ದೃಷ್ಟಿಗೆ ಬೀಳದವರೇ ಇಲ್ಲ, ಇನ್ನು ನಿನ್ನ ಭಕ್ತರನ್ನು ಬಿಡುವೆನಾ ಎಂದು ಹೇಳುತ್ತಾರೆ. ಆಗ Ayyappa ಸ್ವಾಮಿಯು, ನೀನು 7 ವರ್ಷದಲ್ಲಿ ಕೊಡುವ ಕಷ್ಟವನ್ನು ನನ್ನ ಭಕ್ತರಿಗೆ 48 ದಿನದಲ್ಲಿ ನೀಡು ಎಂದು ಹೇಳುತ್ತಾ, ನಿನಗೆ ಇಷ್ಟವಾದ ಕಪ್ಪು ಬಟ್ಟೆಯನ್ನು Ayyappa ಸ್ವಾಮಿ ಮಾಲಾಧಾರಿಗಳು ಧರಿಸಿಕೊಂಡು ಬರುತ್ತಾರೆ ಇನ್ನು ಮುಂದೆ ಎಂದು ತಿಳಿಸುತ್ತಾರೆ.
ಸ್ವಾಮಿ ಶರಣಂ.
ayyappa ಶರಣಂ.
ayyappa ಶರಣಂ.
swamysharanam.
ದೇವಂ ಶರಣಂ.
ದೇವಿ ಶರಣಂ.
ದೇವಿ ಶರಣಂ.
ದೇವಂ ಶರಣಂ.
ಸ್ವಾಮಿ ಅಪ್ಪ.
ayyappa.
ಶರಣಮಪ್ಪ.
ayyappa.
ಕೊತ್ತಾರಪ್ಪ.
ayyappa.
ಕಾಪಾಡಪ್ಪ.
ayyappa.
ಗುರುವಿನ ಗುರುವೇ.
ayyappa.
Guruvayurappa.
ayyappa.
N Gurunath.
ayyappa.
ಕಾನನ ವಾಸ.
ayyappa.
ನಿತ್ಯ ಬ್ರಹ್ಮಚಾರಿ.
ayyappa.
ನೀಲವಸಧೈರಿ.
ayyappa.
ಭಯಂಕರ ತಂಬಿ.
ayyappa.
ಸ್ವಾಮಿ.
ayyappa.
ಭಗವಾನೇ.
ಭಗವತಿಯೇ.
ಭಗವತಿಯೇ.
ಭಗವಾನೇ.
ದೇವನೇ.
ದೇವಿಯೇ.
ದೇವಿಯೇ.
ದೇವನೇ.
ಕಟ್ಟುಂ ಕಟ್ಟು.
hirumudi ಕಟ್ಟು.
ಕಟ್ಟುಂ ಕಟ್ಟು.
hirumudi ಕಟ್ಟು.
ಯಾರೊಡೆ ಕಟ್ಟು?
ಸ್ವಾಮಿಯ ಕಟ್ಟು.
ಯಾರೊಡೆ ಕೊಟ್ಟು?
ಸ್ವಾಮಿಯ ಕಟ್ಟು.
ಸ್ವಾಮಿಯ ಕಂಡ.
ಮೋಕ್ಷಂ ಕಂಡ.
ಸ್ವಾಮಿಯ ಕಂಡ.
ಮೋಕ್ಷಂ ಕಂಡ.
ಸ್ವಾಮಿ ಕೈ ಶಟ್ಕಳಿ.
ayyappa.
ayyappa ಸ್ವಾಮಿಯ ಭಕ್ತಾದಿಗಳು ಇರುಮುಡಿಯನ್ನು ಏಕೆ ಕಟ್ಟಿಕೊಂಡು ಹೋಗಬೇಕೆಂದರೆ, ayyappa ಸ್ವಾಮಿಯು ತಾನು ಹುಲಿ ಬೇಟೆಯಾಡಲು ಹೋಗುವಾಗ ಒಂದು ವಸ್ತ್ರದಲ್ಲಿ ಪೂಜಾ ಸಾಮಗ್ರಿ ಮತ್ತು ದಿನಬಳಕೆಯನ್ನು ವಸ್ತುಗಳನ್ನು ಕಟ್ಟಿಕೊಂಡು ಹೋಗುತ್ತಿದ್ದರು. ಹಾಗಾಗಿ hirumudi ಪ್ರಿಯನಾದ ayyappa ಸ್ವಾಮಿಗೆ ನಾವು ಹೋಗಬೇಕಾದರೆ ಇರುಮುಡಿಯನ್ನು ಕಟ್ಟಿಕೊಂಡು ಹೋಗಬೇಕು. ಹಾಗೆಯೇ hirumudi ಕಟ್ಟಿಕೊಂಡು ಹೋಗದೇ ಇರುವ ಭಕ್ತರನ್ನು 18 ಮೆಟ್ಟಿಲು ಪ್ರವೇಶಿಸಲು ಬಿಡುವುದಿಲ್ಲ.
ಬುದ್ಧಿ ಕೊಡು, ಆಯಸ್ ಕೊಡು, ಒಳ್ಳೇದ್ ಮಾಡಪ್ಪ.
Already I from ಕೈ.
ಹೇಳು. ಗುರುವಾಯೂರಪ್ಪ.
ayyappa.
N Gurunath.
ayyappa.
ಕಾನನವಾಸ.
ayyappa.
ನಿತ್ಯ ಬ್ರಹ್ಮಚಾರಿ.
ayyappa.
ನೀಲವಸಧಾರಿ.
ayyappa.
ಭಯಂಕರ ತಂಬಿ.
ayyappa.
Ganesha ಸೋದರ.
ayyappa.
hirumudi ಕಟ್ಟು ಎಂದರೆ, ಇರು ಎಂದರೆ ಎರಡು, ಮುಡಿ ಎಂದರೆ ಚೀಲ, ಕಟ್ಟು ಎಂದರೆ ಕಟ್ಟುವುದು. ಇದಕ್ಕೆ hirumudi ಕಟ್ಟು ಎಂದು ಕರೆಯುತ್ತಾರೆ. ಇರುಮುಡಿಯಲ್ಲಿನ ತುಪ್ಪದ ಕಾಯಿಯಲ್ಲಿನ ತುಪ್ಪವನ್ನು ದೇವರ ಅಭಿಷೇಕಕ್ಕೆ ಬಳಸಿ ನಂತರ ಅದನ್ನು ಪ್ರಸಾದದ ರೀತಿಯಲ್ಲಿ ನಮಗೆ ಕೊಡುತ್ತಾರೆ.
ayyappa ನಾ ನಿಮ್ಮ ನಂಬಿದೆ, ಜಗವೆಲ್ಲವೂ ನಿಮ್ಮನೇ ನಂಬಿದೆ, ಹರಿಹರ ಸುತನೇ ayyappa swamysharanam ಶರಣಂ. ಸ್ವಾಮಿ ವೀರಮಣಿ ಕಂಠನೇ ayyappa, ಮೋಹಿನಿ ಸುತನೇ ayyappa swamysharanam ಶರಣಮೇ ayyappa. ayyappa ನಾ ನಿಮ್ಮ ನಂಬಿದೆ, ಜಗವೆಲ್ಲವೂ ನಿಮ್ಮನೇ ನಂಬಿದೆ, ಹರಿಹರ ಸುತನೇ ayyappa swamysharanam ಶರಣಮೇ ayyappa.
ಹೇಳಿ ಸ್ವಾಮಿ ಶರಣಂ ayyappa ಶರಣಂ, ದೇವನ್ ಶರಣಂ, ದೇವಿ ಶರಣಂ, ಸ್ವಾಮಿಯಪ್ಪ ಶರಣಮಪ್ಪ, ಬರ್ತೀವಪ್ಪ ಕಾಪಾಡಪ್ಪ Guruvayurappa ಕಾನನ ವಾಸ ನೀಲಿಮಲೆ ವಾಸ ಸತ್ಯ ಸ್ವರೂಪ ಕರ್ಪೂರ ಪ್ರಿಯನೇ ಜ್ಯೋತಿ ಸ್ವರೂಪ ದೇವಲ್ಲ ದುಡ್ಡು ದುಡ್ಡು ಹಾಕಿ ಅದ್ರೊಳಗೆ ಕೈ ತುಂಬ ದಾಳಿ ಅಲ್ಲಿ ಇರೋರೇ ಒಬ್ರು.
ayyappa ಶರಣಂ, swamysharanam, ದೇವಿ ಶರಣಂ, ದೇವಂ ಶರಣಂ, ayyappa ayyappa, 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 ayyappa.
ನೆಯ್ಯ ಅಭಿಷೇಕಂ ತೇನಭಿಷೇಕಂ ಗಂಧಾಭಿಷೇಕಂ ತುಳಸಿ ಹಾರಂ ಭಸ್ಮಾಭಿಷೇಕಂ ಸ್ವಾಮಿಯೇ ayyappa ಅವಲು ಮಲರು ಅವಲು ಮಲರು ರಾಣಿ ಪೊನ್ನು ಸ್ವಾಮಿಯೇ
ಸ್ವಾಮಿಗೆ, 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 ayyappa ಸ್ವಾಮಿ, ಸ್ವಾಮಿಗೆ, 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 ayyappa ayyappa, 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 ayyappa.
hirumudi ಪ್ರಿಯನೇ ಅನ್ನದಾನ ಪ್ರಭುವೇ ಅಲಂಕಾರ ಪ್ರಿಯನೇ ಓಂಕಾರ ರೂಪ ಜ್ಯೋತಿ ಸ್ವರೂಪ ಮಾಮಲೆ ವಾಸ ಪಂದಳ ರಾಜ.
Ayyappa ಬಂದೇವಪ್ಪ ayyappa ಸ್ವಾಮಿಯೇ ಓಂ ಸ್ವಾಮಿಯೇ ಸ್ವಾಮಿಯೇ ayyappa ಸ್ವಾಮಿಯೇ ಸ್ವಾಮಿಯಪ್ಪ ಶರಣಮ್ಮಪ್ಪ ಬಂದೇವಪ್ಪ ಬರ್ವೇವಪ್ಪ ಸ್ವಾಮಿಯೇ ayyappa ಸ್ವಾಮಿಯೇ swamysharanam ayyappa ಶರಣಂ.